11 ಸೀಸನ್ಗಳನ್ನು ನೋಡಿದ್ದೀರಾ. ಯಾವುದೇ ಕಂಟೆಸ್ಟೆಂಟ್ ಆದರೂ ಕೂಡ ತನ್ನ ಎದುರಾಳಿಗಳ ಕೈಲಿ ಇವನೇ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೇಳ್ಬಿಟ್ಟು ಎಲ್ಲೂ ಕೂಡ ಉಲ್ಲೇಖ ಮಾಡಿರಲಿಲ್ಲ. ಹಾಗಾಗಿ ತನ್ನ ವಿರೋಧಿ ಕಂಟೆಸ್ಟೆಂಟ್ ಕೈಲೇ ಇವರು ಒಬ್ಬ ವಿನ್ ಆಗ್ತಕ್ಕಂಥ ಒಂದು ಕಂಟೆಸ್ಟೆಂಟ್ ಅಂತ ಹೇಳ್ಬಿಟ್ಟು ಹೊಗಳಿಕೆಗೆ ಪಾತ್ರವಾದಂಥವ್ರು. ಆಮೇಲೆ ನಮ್ಮ ಗುಬ್ಬಿ ಮಣ್ಣಲ್ಲೆಲ್ಲ ಒಂದು ಕಡೆ ಕಲೆ ಬಹಳ ಸಾಕಷ್ಟಿದೆ. ಹಾಗಾಗಿ ಆ ಗುಬ್ಬಿ ಮಣ್ಣಿಂದ ಬಂದಿರೋದ್ರಿಂದಾಗಿ ನಮ್ಮ ಹುಡುಗ 100% ಅವರು ವಿನ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆಮೇಲೆ ಇನ್ನೊಂದು, ನೀವೆಲ್ಲರೂ ಕೂಡ ಈಗ ಹನುಮಂತು ಮತ್ತು ತ್ರಿವಿಕ್ರಮ್ ಮೇಲೆ ಸಾಕಷ್ಟು ಹೋಪಿದೆ. ಇಲ್ಲ ಹನುಮಂತು ಗೆಲ್ಬೋದು, ಇಲ್ಲ ತ್ರಿವಿಕ್ರಮ್ ಗೆಲ್ಬೋದು ಅಂತ ಹೇಳ್ಬಿಟ್ಟು. ಹನುಮಂತು ಗೆದ್ದರೆ ಈ ಪ್ರೈಸ್ ತಗೊಂಡು ಮನೆಗೆ ಹೋಗ್ತಾರೆ. ಅದೇ ನಮ್ಮ ತ್ರಿವಿಕ್ರಮ್ ಗೆದ್ರೆ ಏನಾಗುತ್ತಾರೆ, ಲೈಫನ್ನು ಕಟ್ಕೊಳ್ತಾರೆ ಅಲ್ವಾ ಸರ್? ಹಾಗಾಗಿ ಲೈಫ್ ಕಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿ. ಹಾಗಾಗಿ ಅವರು ಈಗಾಗಲೇ ಹೇಳಿದ್ದಾರೆ, ನಾನು ರೆಕ್ಕೆ ಕಟ್ಕೊಂಡು ಯಾರಿಗೂ ಎತ್ತರಕ್ಕೆ ಹಾರಬೇಕು ಅಂತಕ್ಕಂಥ ಒಂದು ಕನಸನ್ನು ಹೊತ್ತಿದ್ದಾರೆ. ಹಾಗಾಗಿ ಅವರು ಖಂಡಿತವಾಗಲೂ ಕೂಡ ಈ ಬಿಗ್ ಬಾಸನ್ನು ಗೆದ್ದರೆ ಅವರ ಜೀವನ, ಅವರ ಲೈಫು ಮತ್ತು ಅವರ ಕೆರಿಯರ್ ಎಲ್ಲೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಏನು ಗುಬ್ಬಿ ಸ್ನೇಹಿತರಿದ್ದೀವಿ, ನಾವೆಲ್ಲರೂ ಕೂಡ ಹಾರೈಸ್ತಕ್ಕಂಥದ್ದು ಅಷ್ಟೇ. ನಾವೀಗಾಗಲೇ ಅಂದ್ಕೊಂಡ್ಬಿಟ್ಟಿದ್ದೀವಿ, ಯಾಕಂದರೆ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈಗಾಗಲೇ ನಮ್ಮ ಗುಬ್ಬಿಲಿ ಪಟಾಕಿ ಸಿಡಿತಾ ಇದೆ. ಹಾಗಾಗಿ 100ಕ್ಕೆ 200 ಭಾಗ ನಮ್ಮ ಹುಡುಗ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಜೊತೆಗಿರಿ, ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು ಆ ಸಂಭ್ರಮವನ್ನು ಆಚರಣೆ ಮಾಡೋಣ.
ಹೆಮ್ಮೆ ಆದಂಥವು ಹನುಮಂತವ್ರ ಬಗ್ಗೆ ಏನು ಹೇಳಿದ್ರು ಆಗಲ್ಲ. ಆದರೂ ಪಂಚೆ ಜಾಸ್ತಿ ಉಟ್ಕೊಂಡು ಓಡಾಡ್ತಾರಲ್ಲ, ಅದು ನನಗೆ ಇಷ್ಟ ಆಯ್ತು. ಅವ್ರಿಂತ್ರನೇ ನಾನು ಲೈಕು ಜಾಸ್ತಿ ಅವ್ರಿಂತ್ರನೇ ಹೊಡೆದಿದ್ದು. ಆ ಪೇಜೆಲ್ಲ ಜಾಸ್ತಿ ನೋಡ್ತೀನಿ ಅವ್ರದ್ದು ಅಷ್ಟೇ, ಇನ್ನೇನು ಹೇಳಲ್ಲ.
ನೀವು ಮಾತಾಡ್ತೀಯ?
Thanks ಅಪ್ಪ, thanks.
ನಾನು
ಎತ್ತು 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 ಅದನ್ನ ಎತ್ತು ಒಂದ್ ಸ್ವಲ್ಪ.
ಹನುಮಂತ ಅವರ ದೊಡ್ಡ ಅಭಿಮಾನಿ. ಅವ್ರು ಗೆಲ್ತಾರಂದ್ಬಿಟ್ಟು ಬಂದಿದ್ದೀನಿ, ಗೆಲ್ಲಿ.
ಎಲ್ಲಿಂದ ಬಂದಿದ್ದೀರಿ ತಾವು?
ನಾವು ಗುಲ್ಬರ್ಗದಿಂದ ಬಂದಿದ್ದೀವಿ ರೀ. ಹಾಂ ರೀ, ಹಾಂ, ಗುಲ್ಬರ್ಗದಿಂದ ಬಂದೀನಿ ರೀ.
ಗುಲ್ಬರ್ಗದಿಂದ ಇವತ್ತು ಬಂದಿದ್ದೀರಿ?
ನಿನ್ನೆ ಬಿಟ್ಟಿದ್ರಿ, ಇವತ್ತು ಬನ್ನಿ.
ಹಾ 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 ಓಕೆ, ಹನುಮಂತು ಗೆಲ್ತಾರೆ ಅನ್ನೋದು ನಿಮ್ಗೆ ಕನ್ಫರ್ಮ್ ಇದೆ.
ಹಾಂ ರೀ. ಹಾಂ, ಹನುಮಂತು ಗೆಲ್ತಾರೆ, ಗೆಲ್ಲಬೇಕು, ಗೆಲ್ಲಲೇಬೇಕು.
ಹ್ಮ್ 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 ಅಲ್ಲ, ಈಗ ತ್ರಿವಿಕ್ರಮ್ ಅವರು ಕೂಡ ಒಬ್ಬ ಲಾರಿ ಡ್ರೈವರ್ ಮಗ ಅಲ್ವಾ?
ಬಡವ್ರ ಮಕ್ಕಳು ಬೆಳಿಬೇಕು. ಹಾಂ ರೀ. ಬಡವ್ರ ಮಕ್ಕಳಲ್ರಿ ಇವರು, ಕುರಿ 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 ಕಾಯಾರಲ್ವಾ?
ಅಲ್ಲ, ಅಲ್ಲ, ಕುರಿಕಾಯವರಷ್ಟು ಶ್ರೀಮಂತರು ಈ ಪ್ರಪಂಚದಲ್ಲಿ ಯಾರು ಇಲ್ಲ.
ಹಾಂ, ಅದು ನೀವು ಅನ್ಕೋತೀರ ಗುರುಗಳೇ, ಇಲ್ಲ ಅದು ನೀವು ಅನ್ಕೋತೀರ.
ಅವರೇ ಶ್ರೀಮಂತರು ಬೇರೆ ಯಾರು ಇಲ್ಲ.
ಅಲ್ಲಿ ಅಡವಿಯಲ್ಲಿ ಹೋದಾಗ್ಲೇ ಗೊತ್ತಾಗೋದು ಅವ್ರ ಶ್ರಮ.
ಹಾ,
ಈಗ ನೋಡಿ, ಫಿಲಿಮ್ ಇಂಡಸ್ಟ್ರಿಯಲ್ಲಿ ಇದ್ದವರು ಒಳ್ಳೊಳ್ಳೆ ಕಾರ್ ಇದೆ, ಒಳ್ಳೊಳ್ಳೆ ಇದು.
ಅಲ್ಲ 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 ಅಲ್ಲ, ಕಾರು ಬೈಕಿನ ಬಗ್ಗೆ ಮಾತಾಡಬೇಡಿ.
ಹಾಂ ಹಾಂ ಹಾಂ, ಇಲ್ಲ,
10 ಕುರಿ ಮಾರಿದ್ರು ಒಂದ್ ಕಾರ್ ತಗಂತಾರ ಅವರು ಸರ್, ನೀವು ಹಂಗ ಹೋಗ್ಬೇಡಿ.
ಆದ್ರಿಂದ ಅಷ್ಟು ಕಷ್ಟ ಇದೆ ಗುರುಗಳೇ. ಇಲ್ಲ, ಆದ್ರಿಂದ ಅಷ್ಟು ಕಷ್ಟ ಇದೆ, ಮಾಡ್ಬೇಕಲ್ವಾ?
ಹೌದು, ಕಷ್ಟ ಇದೆ, ಅದಷ್ಟೇ ಕಷ್ಟ ಇದೆ.
ಇವಾಗ ಬಿಸಿಲು ಮಳೆ ಅದೆಲ್ಲನೂ ಬರುತ್ತೆ, ಅವೆಲ್ಲ ನೀಗಿಸ್ಕೊಂಡು ಹೋಗ್ಬೇಕಲ್ಲ.
Thank you sir, thank you.
ಹಿಂಗಾಗ್ಬಿಟ್ಟು ಹನುಮಂತ ವಿನ್ ಆದರೆ ಒಳ್ಳೆಯದು.
ನೀವು ಅಲ್ಲಿಂದ ಇಲ್ಲಿಗೆ ಬಂದಿರುವಂತದ್ದು ಬಹಳ ಖುಷಿ ಆಗ್ತಾ ಇರೋದು ಈ ಟೈಮ್ನಲ್ಲಿ, ಅದು ಇಲ್ಲಿ ಮಧ್ಯರಾತ್ರಿಲಿ ನಿಂತಿರೋದು ತುಂಬಾ ಖುಷಿ ವಿಚಾರ.
ಯಾಕಂದರೆ ಹಾಂ ನೋಡಿ, ಹೌದು ಸರ್, ಖುಷಿ ಸರ್.
ಒಳ್ಳೇದಾಗ್ಲಿ ಸರ್.
ನಂದು ಗುಲ್ಬರ್ಗ ಸರ್ ನಂದು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಿ ನೀವು? ಯಾರು ಫ್ಯಾನು?
ನಮ್ಮದು ಯಾದಗಿರಿ ಡಿಸ್ಟಿಕ್ ಸರ್, ಸುರಪುರ ತಾಲೂಕು.
ಅಲ್ಲಿಂದ ಬಂದಿದ್ದೀರಾ ಇವತ್ತು?
ಹಾಂ, ಅಲ್ಲಿಂದ.
ಓಕೆ, ಯಾರು ಗೆಲ್ಬೇಕು?
ನಮಗೆ ಹನುಮಂತ ಗೆಲ್ಬೇಕು ಸರ್.
ಹನುಮಂತ ಗೆಲ್ಬೇಕು.
ಹಾಂ, ನಮ್ಮ ಉತ್ತರ ಕರ್ನಾಟಕದವರಿಂದ ಹನುಮಂತ ಗೆಲ್ಬೇಕು ನಮಗೆ.
ಏನಕ್ಕೋಸ್ಕರ ಗೆಲ್ಬೇಕು ಸರ್ ಹನುಮಂತ ಅವರು? ಅಂದ್ರೆ ಉತ್ತರ ಕರ್ನಾಟಕದವರು ಅಂತ ಗೆಲ್ಬೇಕು.
ಹಾಂ ಹಾಂ, ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದಾರೆ, ಸಾಂಗ್ನು ಚೆನ್ನಾಗಿ ಆಡಿದಾರೆ.
ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದಾರಲ್ಲ ಸರ್ ಅವರು. ಹಾ.
ಇನ್ನೋರಿಗೆ ಆದರೂ ಉತ್ತರ ಕನ್ನಡದವ್ರು ಯಾರೂ ಬಂದಿಲ್ಲ, ಅವರೇ ಗೆಲ್ಬೇಕಂತ.
ಹ್ಮ್ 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 ಅದಕ್ಕಿನ್ನ ಚೆನ್ನಾಗ್ ಆಡಿರೋ ರಜತ್ ಮತ್ತೆ ತ್ರಿವಿಕ್ರಮ್ ಅವ್ರು ಇದಾರಲ್ಲ ಅಂತ ಹೇಳ್ತಾರೆ ಜನಗಳು.
ಇದಾರೆ, ಆದರೂ ನಮ್ಮ ಉತ್ತರ ಕರ್ನಾಟಕದಿಂದ ಯಾರೂ ಬಂದಿಲ್ಲ ಸರ್. ಇನ್ನೋರಿಗೆ ಆದರೂ ಯಾರೂ ಗೆದ್ದಿಲ್ಲ, ಅವ್ರು ಗೆಲ್ಬೇಕು ಅಂತ.
ಒಂದ್ ವೇಳೆ ಗೆದ್ದಿಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ ಸರ್?
ಬೇಜಾರಾಗುತ್ತೆ, ಜಾಸ್ತಿ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ.
ಓಕೆ. ನೀವೇ ಇದು ಅಂದ್ರೆ ಒಂದ್ ವೇಳೆ ಗೆದ್ದಿಲ್ಲ ಅಂತಂದ್ರೆ ನೀವೇನಾದ್ರೂ ಅದ್ರ ವಿರುದ್ಧವಾಗಿ ಏನಾದ್ರು ಮಾತಾಡುವಂಥದ್ದು?
ಏನು ಮಾಡೋಕ್ಕಾಗುತ್ತೆ ಸರ್, ಎಲ್ಲರಿಗೂ ಒಂದೇ ಸಮಾನ ಇರ್ಬೇಕಲ್ಲ. ಅವ್ರನ್ನೂ ಆಡಿದಾರೆ, ಇವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ.
ಹ್ಮ್ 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 ಓಕೆ, ಈಗ ಇವತ್ ನೈಟೇನೆ ಹೊರಡ್ತೀರಿ ಈಗ?
ಇಲ್ಲ ಸರ್, ನಾವು ಇಲ್ಲೇ ಇರೋದು.
ಓ ಸೂಪರ್ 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 ಸೂಪರ್.
ಹಾಂ, ಅವ್ರು ನೋಡೋಕ್ಕೋಸ್ಕರ ಬಂದಿರೋದು.
ಹ್ಮ್ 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 ಓಕೆ.
ಬನ್ನಿ ಮಾತಾಡಿ ಮಾತಾಡಿ. ನಾವು
ಬನ್ನಿ.
ಮಾತಾಡಕ ನಮ್ಮದು
ಹಾ
ನಮ್ದೆಲ್ಲ ಒಂದೇ ಊರು ಸೈಡೇನೆ.
ಸುರ್ಪುರ್ ತಾಲೂಕು, ಅಲ್ಲಿ ಒಂದು ಗ್ರಾಮ ಆಲ್ಬಾವಿ ಅಂತ
ಹಾ.
ಒಬ್ಬರು ಮಾತಾಡಿ
ಸರ್. ನಮಗೂ ಹನುಮಂತನೇ ಗೆಲ್ಲಬೇಕು.
ಹ್ಮ್ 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 ಹಾ ಸರ್.
ಚೆನ್ನಾಗಿ ಆಟ ಆಡಿದ್ದಾರೆ, ಒಳ್ಳೆ
ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ.
ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್.
ಇವಾಗ ಕೆಲವೊಬ್ರು ಹೇಳ್ತಾ ಇದ್ದಾರೆ ಸರ್, ಅದೇನೋ ವೈಟ್ ಕಾರ್ಡಲ್ಲಿ ಬಂದಿದ್ದಾರೆ ಅದೆಲ್ಲ ಹೇಳ್ತಾ ಇದ್ರು.
ಸಿಂಪತಿ ಏನಾಗುತ್ತೆ.
ಸಿಂಪತಿ ಕಾರ್ಡ್ ಮೇಂಟೈನ್ ಮಾಡ್ತಾರೆ.
ಸಿಂಪತಿ ಅದೇನಿಲ್ಲ ಸರ್.
ಹಾಂ,
ನಮ್ಮ ಉತ್ತರ ಕರ್ನಾಟಕ ಭಾಗದವರು ಗೆಲ್ಲಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾರೆ ಎಲ್ಲರೂ
ಹ್ಮ್
ಆಲೋಚನೆಯಿಂದ ಬಂದಿದ್ದೀವಿ.
ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇನ್ನೋರಿಗೆ ಆದರೂ ಯಾರೂ ಗೆದ್ದಿಲ್ಲ.
ಇನ್ನೂವರೆಗೆ ಯಾರಿಗೂ ಅವಕಾಶ ಸಿಕ್ಕಿಲ್ಲ.
ಅವಕಾಶ ಸಿಕ್ಕಿದೆ ಮಾತ್ರ ಉಪಯೋಗಿಸಬೇಕು ಅಷ್ಟೇ.
ಇವಾಗ ವಿನ್ನರ್ ಆದರೂ ಓಕೆ ಸರ್, ವಿನ್ನರ್ ಆಗಿಲ್ಲ ಅಂದರು ಬಟ್ ಆಗೇ ಆಗ್ತಾರೆ,
ವಿನ್ನರ್ ಆಗಲ್ಲ ಅಂದ್ರೆ ರನ್ನರ್ ಅಂತ ಆಗಿದೆ.
ರನ್ನರ್ ಆಗೇ ಆಗ್ತಾರೆ. ಬಟ್ ಹೇಗಿದ್ರು ಖುಷಿ ಸರ್.
ಓಕೆ.
ಒಬ್ಬ ಹಳ್ಳಿ ಹುಡುಗ ಇಷ್ಟು ಲೆವೆಲಿಗೆ ಬಂದಿದ್ದಾನೆ, ಫೈನಲ್ವರೆಗೂ ಬಂದಿದ್ದಾರೆ ಅಂದರೆ ಖುಷಿ ಸರ್ ನಮಗೆ, ಅಷ್ಟು ಸಾಕು.
ಹ್ಮ್ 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 ಅವ್ರ ವಿರುದ್ಧವಾಗಿ bigg boss ಮನೆ ಒಳಗಡೆ ಎಲ್ಲ ಮಾತಾಡಿದ್ರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ಕೆಲವೆಲ್ಲ ವಾಗ್ವಾದಗಳು ನಡೆಯುತ್ತೆ. ಸೊ ಆ ಮೂಮೆಂಟ್ಗಳಲ್ಲಿ ಹನುಮಂತ ಪೆದ್ದ, ದಡ್ಡ, ಮುಗ್ಧ, ಇವನ್ ಹಾಗೆ ಹೀಗೆ ಅದು ಇದು ಅಂತೆಲ್ಲ ತೆಗ್ದಿದ್ರು.
ಅವ್ರು ಆಡಿನ ಮುಖಾಂತರನೇ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಸರ್ ಅವರು.
ಅವ್ರು ಕೊಟ್ಟಿದ್ದಾರಲ್ಲ ಸರ್,
ಸರ್, ಒಂದು ಕ್ವಶನ್
ಹಾಂ,
ಅವ್ರು ಆಡಿರೋ
ಅಲ್ಲಿಂದ ಅಲ್ಲಿಂದ ಕೊಟ್ಟಿದ್ದಾರಲ್ವಾ?
ಒಂದೊಂದು ಕ್ವಶನ್ ಅಲ್ಲಿ ಸಾಂಗ್ ಅಲ್ಲೇ ಕೊಟ್ಟಿದ್ದಾನೆ ನಮ್ಮ ಅಣ್ಣ.
ಆಡಿನ ಮುಖಾಂತರನೇ ಅಲ್ಲೇ ಕೊಟ್ಟಿದ್ದಾರೆ.
ಒಂದ್ಸಲ ಈಗ ಅವ್ರು ಮಾತಾಡಿದ್ದಾರೆ, ಅವ್ರು ಅಂದ್ರು ಅವ್ರನ್ನ ತಲೆಗೆ ಹಾಕೊಂಡಿಲ್ಲ. ಅವ್ನು ಒಂದೇ ಮಾತಾಡೋದು, ಎದುರುಗಡೆನೇ ಉತ್ತರ ಕೊಟ್ಬಿಟ್ಟಿದ್ದಾನೆ. ಅವ್ರು ಆಲ್ರೆಡಿ ಅರ್ಥ ಮಾಡ್ಕೊಂಡಿದ್ದಾರೆ, ಜಾಸ್ತಿ ಮಾತಾಡೋಕ್ಕಾಗಲ್ಲ ಅವನ ಜೊತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ಮಾತಾಡೋ ಕೂಡ ಅವ್ನು ಈ ಕೀಲ್ ಕೇಳ್ತೀನಿ ಕೇಳಿ ಬಿಡ್ತಾನೆ ಅಷ್ಟೇ.
ಹ್ಮ್ ಹ್ಮ್
ಅವನು ಏನಿದ್ರು ಎದುರುಗಡೆ ಹೇಳ್ಬಿಡ್ತಾನೆ.
ಅದೇ ಹೇಳಿದ್ರು,
ಹ್ಮ್
ಇವಾಗ ಇದು ಇವಾಗಿಂದ ಇವಾಗ ಸತ್ಯವನ್ನು ಹೇಳ್ತಾನೆ ಅಷ್ಟೇ.
ಡೈರೆಕ್ಟ್ ಆಗಿ.
ಅವನು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್ ಓಕೆ.
ಅವನು ಇಷ್ಟ ಏನಾಗಿರೋದು ಗೊತ್ತಾ, ನಮಗೆಲ್ಲ ಆಟ ಆಡ್ಕೊಂಡು ಹಿಂಗೆ ಬಂದವನಲ್ಲ, ಅದೊಂದು ಇಷ್ಟರಿಂದ ಅವ್ನು ಗೆಲ್ಲಲೇಬೇಕಂತ ನನ್ನ ಹಠ ಇದೆ ಅಷ್ಟೇ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಇವಾಗ ಗೆದ್ದು ಇವಾಗ ತೋರಿಸ್ಕೊಂಡ್ರೆ ನಮಗೆ ಮತ್ತೆ ಖುಷಿ ಆಗ್ತೀವಿ ನಾವು. ಅವ್ನು ಸೋತ್ ಬಂದರೆ ಮಾತ್ರ ಎಲ್ಲರೂ ಒಂಥರ ಇದನ್ನೇ ಕಳ್ಕೊಂಡ್ಬಿಡ್ತೀವಿ ನಮ್ಮ ಸೈಡಿಂದ.
ಹ್ಮ್ ಅಂದ್ರೆ bigg boss ನೋಡೋ ಅಂತ ಒಂದು
ನಾನು ಆ್ಯಕ್ಚುಲಿ ನೋಡ್ತಿರೋ ಕಾರಣನೇ ನಾವು ಅವನಿಗೋಸ್ಕರ ನಾನು bigg boss ನೋಡಿದ್ದು. ನೈಟ್ 12 ಗಂಟೆವರೆಗೂ ಕೆಲಸ ಮುಗಿಸ್ಕೊಂಬಂದು ಡ್ರೈವಿಂಗ್ ಎಲ್ಲ ಡ್ಯೂಟಿ ಮಾಡ್ಕೊಂಡು ಬಂದಿಡ್ದು 12 ಗಂಟೆ ಮೇಲೆ ಆಮ್ಬೇಕು ನಾನು ಡ್ಯೂಟಿ ನೋಡ್ಬಿಟ್ಟು ಮಲ್ಕೋತೀನಿ ಡೈಲಿ.
ಹ್ಮ್ ಹ್ಮ್
ಅವನಿಗೋಸ್ಕರ ನೋಡೋದು bigg boss ನೋಡೋದು. ನಾನು ಅವನು ಯಾವಾಗ ಒಳಗೆ ಬಂದಿದ್ದೇನೆ ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ನೋಡೋಕ್ಕೆ. ನಾನು ಯಾವತ್ತೂ ನೋಡಿಲ್ಲ bigg boss.
ಹ್ಮ್
ನಾವು ನೋಡಿಲ್ಲ ಸರ್.
ಒಟ್ಟು ಹಿಡಿದು ದೊಡ್ಡವಾಗಿನ ಒಂದಿನ bigg boss ನೋಡೋಣಲ್ಲ ನಾನು.
ಅವ್ರು ಯಾವಾಗ ಎಂಟ್ರಿ ಕೊಟ್ಟರು ಅವಾಗಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು ನೋಡೋದಕ್ಕೆ.
ಅವನು ಹನುಮಂತ ಯಾವಾಗ ಬಂದವ ನೋಡಿ ಅವಾಗಿನಿಂದ ನಾನು ಸ್ಟಾರ್ಟ್ ಮಾಡಿದ್ದು bigg boss ನೋಡೋಕ್ಕೆ.
ಹ್ಮ್ ಹ್ಮ್
ಅಂದಿನ ಒಟ್ಟ bigg boss ನೋಡಿಲ್ಲ ಸರ್ ನಾನು.
ನಮ್ಗೆ ಆಸೆ ಏನು ಗೊತ್ತಾ, ನಮ್ಮ ಸೈಡಿಂದ ಬಂದು ಒಬ್ಬ ಒಂದು ಹಳ್ಳಿ ಮುದ್ದುವಾಗಿ ಬಂದು ಇಲ್ಲಿ ಬಂದು ಗೆಲ್ತವನ ಅಂದ್ರೆ ನಮ್ಗೆ ಖುಷಿ ಸರ್. ನಮ್ಮ ಸೈಡವ್ರು ಯಾವ ಉತ್ತರ ಕನ್ನಡದ ಯಾರು ಬಂದು ಗೆದ್ದಿಲ್ಲ ಸರ್, ಇಲ್ಲಿ ಗೆದ್ದಿದ್ದು ನೋಡೇ ಇಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬೆಂಗಳೂರು ಬಂದು ಕರ್ನಾಟಕದಲ್ಲಿ ಇಷ್ಟು ಹಳ್ಳಿ ನಾವು ಬಂದು ಬಂದು ಗೆಲ್ತವನಂದ್ರೆ ನಮ್ಗೆ ಖುಷಿ ಇದೆ ಸರ್. ಅಲ್ಲಿಂದ ನಾವು ಅವನಿಗೋಸ್ಕರ ಇದು ಮಾಡ್ತೀವಿ ಸರ್ ಅಷ್ಟೇ.
ಓಕೆ, ಈಗ ಹನುಮಂತು ಅಕಸ್ಮಾತ್ ನಿಮ್ಮ ಪ್ರಕಾರ ಗೆಲ್ಲಿಲ್ಲ ಅಂತಂದ್ರೆ, ಈಗ ನೀವು ಅಷ್ಟು ಆಸೆಯಿಂದನ ಬಂದಿದ್ದೀರಿ, ಸೊ ನೀವು ಫಸ್ಟೇ ಹೇಳಿದ್ರಿ bigg boss ನೋಡ್ತಾ ಇರೋ ಉದ್ದೇಶನೇ ಹನುಮಂತ ಬಂದ ಅಂತ.
ಹಾಂ ಸರ್. ಹಾಂ ಸರ್.
ಅಕಸ್ಮಾತ್ ಅವ್ನು ಗೆಲ್ಲಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ಬೇಜಾರಾಗ್ಬೋದು? ಏನ್
ಬೇಜಾರಿಲ್ಲ ಸರ್, ಒಂದಿನ ಅಳ್ತೀವಿ ಸರ್ ಅಷ್ಟೇ.
ತುಂಬ ಬೇಜಾರಾಗತ್ತೆ ಸರ್, ತುಂಬ
ಆಲ್ರೆಡಿ ಗೆದ್ದು ಬಿಟ್ಟಿದ್ದಾನೆ.
ಕಣ್ಣ ನೀರು ಬಂದೇ ಬರುತ್ತೆ, ಅವ್ನು ಬರಲಿಲ್ಲ ಅಂದ್ರೆ ಕಣ್ಣ ನೀರು ಪಕ್ಕ ಬಂದೇ ಬರುತ್ತೆ ನಮಗೆ.
ಬೇಜಾರಾಗತ್ತೆ. ಯಾಕಂದ್ರೆ ನಮ್ಮೂರಲ್ಲಿ ಅವ್ನು ಬರ್ತಾನಂತ ಸಲುವಾಗಿ
ಯಾಕೆ ಅವ್ನಿಗೆ ಅಷ್ಟು ಹಚ್ಕೊಂಡಿದ್ದೀವಿ ಒಂದು ಬೆಳಗ್ಗೆ ಒಂದು ಕಣ್ಣ ನೀರು ಬರಲೇ ಬರುತ್ತೆ. ಯಾಕೆ ಗೆದ್ದಿಲ್ಲಪ್ಪ, ಯಾಕೋ ಇಷ್ಟೆಲ್ಲ ಜನಗಳು ಪ್ರತಿಯೊಂದು ಇದು ನ್ಯೂಸಲ್ಲಿ ನೋಡಿ ಸರ್, ಹನುಮಂತ ಬಗ್ಗೆನೇ ಹೇಳ್ತಾರೆ.
ಹೌದೌದೌದು.
ಅದಕ್ಕೋಸ್ಕರ ಗೆದ್ದೇ ಗೆದ್ದೆ ಬರ್ತಾನೆ ನಮ್ಗೆ ಹಿತ ಇದೆ.
ಹ್ಮ್
ಅವ್ರು ಏನು ಮಾಡ್ತಾರೆ, ಹಿಂದ್ಗಡೆ ಏನಾಗಿತ್ತು ಅದು ನಮ್ಗೆ ಗೊತ್ತಿಲ್ಲ.
ಹ್ಮ್
ನಮ್ಮ ಕಣ್ಣಾರ ನೋಡಿದ ಪ್ರಕಾರ ಅವ್ನು ಗೆದ್ದು ಬರ್ತಾನಂತ ಆಸೆ ಇದೆ ನಮಗೆ ಅಷ್ಟೇ.
ಸರ್, ಹನುಮಂತ bigg boss ಬಂದಿಂದ ಹಿರಿಯರು ಈಗಿನ ಕಾಲದಲ್ಲಿ ಇವಾಗ ಯಾಕೆ ಚಳಿಗಾಲದಲ್ಲಿ ಜಲ್ದಿನ ಊಟ ಮಾಡಿ 7 ಗಂಟೆ 6 ಗಂಟೆ ಹಿರಿಯರು ಮಲ್ಕೋರು, ಅವ್ನ ಶೋ ಮುಗಿಯೋವರೆಗಾದ್ರೂ ನೋಡ್ತಾರೆ ಸರ್.
ಹ್ಮ್
ಇರೋಗಾದ್ರೆ ಇವಾಗ ನಮ್ಮ ಹಳ್ಳಿ ಕಡೆ ಅಜ್ಜಂದ್ರಲ್ಲಿ ಇಲ್ಲ ತಾತಂದ್ರಲ್ಲಿ ಯಾರೇ ಆಗಲಿ ಸರ್, ಅಷ್ಟು ಜನ ನೋಡ್ತಾರೆ ಸರ್.
ಹೌದು.
ಯಾಕಂದ್ರೆ ನಮ್ಮ ಹನುಮಂತ ನಮ್ಮ ಉತ್ತರ ಕನ್ನಡ ಯಾರೂ ಬಂದಿಲ್ಲ ಸರ್. ಮಾಮೂಲಿ ಎಲ್ಲ ಹೀರೋಗಳು ಸ್ಟಾರ್ಗಳೆಲ್ಲ ಬರ್ತಾರಪ್ಪ ಅಂದ್ರೆ ಮಾಮೂಲಿ ಸರ್ ನೋಡೇ ನೋಡ್ತಾರೆ, ಬಿಡೋದು ಕಮ್ಮಿ ಅಂತಾರೆ ಸರ್.
ಆಡ ಆಡಬೇಕಾದ್ರೂ ಕೂಡ ಸರ್ ಯಾರಿಗೂ ತೊಂದರೆ ಕೊಡ್ಲಾರ್ದಂಗೆ ಆಡ ಆಡಿದ್ದಾನೆ. ಅವ್ರಿಗೆ ಅಲ್ಲಿ ಆಟದಲ್ಲಿ ಉತ್ತರ ಕೊಟ್ಟವನೇ, ಅದು ಖುಷಿ ಇದೆ ನನಗೆ.
ಹಾಡು ಹಾಡು ಸರ್. ಹಾಂ, ಅಷ್ಟೇ ಸರ್. ಹಾಂ,
ಹ್ಮ್ ಹ್ಮ್
ಅವ್ರು ಎಷ್ಟೇ ಮಾತಾಡಲಿ, ನೀನು ಹಂಗಿದ್ಯಾ ಹಿಂಗಿದ್ಯಾ ಅಂತ ನೀವು ಎಷ್ಟು ಮಾತಾಡ್ರು ನೀವು ಹೇಳ್ತೀರ, ನಾನು ಕೇಳ್ತೀನಿ ಅಷ್ಟೇ.
ಆದ್ರೆ ಸರ್ ಅವ್ನು ಹೊಡೆದ್ರು ಒಬ್ಬರು, ಅವ್ರು ಒಬ್ರು ಹೊಡೆದ್ರು ಅವ್ರಿಗೆ ಏನು ಅಷ್ಟು ಇದು ಮಾಡಿಲ್ಲ ಸರ್.
ಒಂದು ವಿಷಯಕ್ಕೋಸ್ಕರ ಖುಷಿ ಇದೆ ಸರ್ ನನಗೆ. ಅವ್ನು ಏನಂದ್ರು ಕೂಡ ಅವ್ನು ಯಾರು ಅನ್ಕೊಂಡಿಲ್ಲ.
ಆದ್ರೆ ಸರ್ ಹಾಂ
ಯಾಕೆ ನಮ್ಮ ಕಟ್ ನಮ್ಮ ಸೈಡವ್ರು ಹೆಂಗಿದ್ದಾರೆ ಅಂತ ಅವ್ನು ತೋರಿಸ್ಕೊಟ್ಟ ಆಲ್ರೆಡಿ.
ಹ್ಮ್ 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 ಅಂದ್ಕೊಳ್ಳೋರು ಅಂದ್ಕೊಂತಾ ಇರಿ, ನಾವು ಮುಂದೆ ಹೋಗ್ತಾ
ನಾವು ಹೆಂಗಿ ಹೋಗ್ತಾನೆ ಇರ್ತೀವಿ.
ಹಾಂ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್
ಸಿಡಿ ಇವಾಗ ನಾವು ಮೆಟ್ಲು ಹತ್ಬೇಕಾದ್ರೆ ಇನ್ನು ಕಾಲು ಎಳೆಯೋರು ಇರ್ತಾರೆ.
ನೆಕ್ಸ್ಟ್ ನಮ್ಮ ಕಡೆ ಸೀಸನ್ ಬಂದ್ರು.
ಹ್ಮ್
ಅವ್ರು ಎಳೆದ್ರು ಭೀ ಅಂತಿಲ್ಲ ಕಳ್ಸೋಲ್ಲ ನಾನು. ನಾನು ಏರಂಗೆ ಇರ್ತೀನಿ, ಗೆಳೆಯಂಗೆ ಎಳೀರಿ, ನಾನು ಮುಂದೆ ಬರಂಗೆ ಬರ್ತೀನಿ, ತಲೆನೇ ಕೆಡ್ಸೋಲ್ಲ ಅವನು.
ಸರಿ Sir, thank you.
ಸರ್ ಸರ್ ಹೆಂಗೆ sir?